ಅದೇ ನರಸಿಂಹ ರೂಪದಿಂದ ಕೊಟ್ಟ ಮುಕ್ತ ಸ್ಥಾನವನ್ನು ತ್ಯಜಿಸಿ ನೈತಾನ್ ವಿಹಾಯ ಕೃಪಣಾನ್ ವಿಮುಮುಕ್ಷ ಏಕಃ ನಾಣ್ಯಂ ತ್ವದಸ್ಯ ಶರಣಂ ಭ್ರಮತೋನು ಪಶ್ಯೆ ಎಂದು ನರಸಿಂಹದೇವರಲ್ಲಿ ಮೊರೆ ಇಡುತ್ತಾ, ನಿನ್ನನ್ನೇ ನಂಬಿ ಸಂಸಾರದಲ್ಲಿ ತೊಳಲಾಡುತ್ತಿರುವ ಈ ಭಕ್ತ ಜನರಿಲ್ಲದೆ ನಾನೊಬ್ಬನೇ ಹೇಗೆ ಮುಕ್ತನಾಗಲಿ ಎಂದಿದ್ದಾರೆ. ಆಹ, ಭಕ್ತ ಜನರಲ್ಲಿ ಅದೇನು ದಯೆ, ಅದೆಂತಹ ಕರುಣೆ! ಇದನ್ನೇ ದೇವಸ್ವಭಾವ ಎನ್ನುವುದು. ಇವರ ದೈವಸ್ವಭಾವವನ್ನು ಮೆಚ್ಚಿದ ನರಸಿಂಹನೂ ಸಹ ಭವಂತಿ ಪುರುಷಾಲೋಕೆ ಮದ್ಭಕ್ತಾಸ್ತ್ವಾಮನುವ್ರತಾಃ ಭವಾನ್ಮೇ ಖಲು ಭಕ್ತಾನಾಂ ಸರ್ವೇಷಾಂ ಪ್ರತಿರೂಪಧೃಕ್ ಎಂದು ಪುನಃ ಅಸದೃಶವಾದ ವರವನ್ನು ಕರುಣಿಸುತ್ತಾ ಈ ಲೋಕದಲ್ಲಿ ನಿನ್ನನ್ನು ಅನುಸರಿಸುವವರು ನನ್ನ ಭಕ್ತರಾಗುತ್ತಾರೆ. ಹೇ ಪ್ರಹ್ಲಾದ, ನಿನಗಿಂತ ಉತ್ತಮ ವಿಷ್ಣು ಭಕ್ತ ಲೋಕದಲ್ಲಿ ಯಾರಿದ್ದಾರೆ? ನಾರದರೇ ಮೊದಲಾದವರನ್ನು ಬಿಟ್ಟರೆ ನೀ.